ದೇವರ ದರ್ಶನ ಮಾಡಿ ಮುಂದೆ ಹೋಗ್ತಾರೆ, ಹೋಗ್ತಾರೆ, ನಿಲ್ಲಬೇಡಿ, ಹೋಗ್ತಾರೆ, ನಿಲ್ಲಬೇಡಿ, ಮುಂದೆ ಹೋಗ್ತಾರೆ, ಹಾಗೆ ಹೋಗ್ತಾರೆ. ದೇವರ ದರ್ಶನ ಮಾಡಿ ಮುಂದೆ.
ಬನ್ನಿ, ಬನ್ನಿ, ದೇವ್ರು ನೋಡಿ ಬನ್ನಿ. ಒಳಗಡೆ ಕೋಟಿಲಿಂಗೇಶ್ವರ ನೋಡಿ ಬನ್ನಿ.
ಕೆರೆಯಲ್ಲಿ ಸ್ನಾನ ಮಾಡುವಂತಹ ಭಕ್ತರು ದಯವಿಟ್ಟು ಸೋಪು ಶಾಂಪು. ಓಂ ನಮಃ ಶಿವಾಯ. ಕೊಡಿಹಬ್ಬಕ್ಕೆ ಬಂದಂತ ಎಲ್ಲ ಪ್ಲಾಸ್ಟಿಕ್ ಚೀಲವನ್ನು ಎಲ್ಲೆಂದರಲ್ಲಿ ಎಸೆದೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಡ್ರಮ್ ಇಡಿಸಿದ್ದೇವೆ ಅಥವಾ ಜಾಗೃತರಾಗಿ. ಧನ್ಯವಾದ. ಸುತ್ತಕ್ಕೆ ಹಾಕುವಂತಹ ಭಕ್ತರು ಮೊದಲು ಕೆರೆಯಲ್ಲಿ ಸ್ನಾನ ಅಥವಾ.
ಪ್ರಥಮ ವರ್ಷದ ಕೊಡಿ ಹಬ್ಬಕ್ಕೆ ಬರ್ತಿತ್ತು. ಕೊಡಿ ಹಬ್ಬ ನಮ್ಗೆ ವಿಶೇಷ ಎಂತ ಅಂತ ಹೇಳಿದ್ರೆ, ಸ- ಇದು ಕೋಟಿ ಲಿಂಗ ಕೋಟೇಶ್ವರದ ಆ, ಬಾವಿಯಲ್ಲಿ, ಅಂದ್ರೆ ಮೂಲವಾದ ಗರ್ಭಗುಡಿಯ ಬಾವಿಯಲ್ಲಿ ಋಷಿ ಮುನಿಗಳು, ಸಪ್ತ ಋಷಿಗಳ ಆಶೀರ್ವಾದದಿಂದ, ಅದು ಜಪದ ಪ್ರಭಾವದಿಂದ ಕೋಟಿ ಲಿಂಗಗಳು ರುದ್ರಾಕ್ಷಿ ರೂಪದಲ್ಲಿ ಇದೆ ಅನ್ನೋದು ಪ್ರತೀತಿ. ಪ್ರತಿ ವರ್ಷ ಯಾರು ಹೊಸ ಮದ್ಮಕ್ಳು ಮದ್ವೆ ಆಗ್ತಾರೋ ಅಲ್ಲಿ ಇಲ್ಲಿಂದ ಬಂದು ಕೊಡಿ ತಗೊಂಡು ಹೋಗೋದು ಪ್ರತೀತಿ ಆಗಿದೆ, ಅದು ಸಾಂ- ಸಾಂಪ್ರದಾಯಿಕವಾಗಿ. ಸೊ ಅದರಂತೆ ನಾವು ಈ ಸತಿ ಬಂದಿತ್ತು ಎರಡು ಜೋಡಿ ಕೊಡಿ ಹಬ್ಬನ ಸೆಲೆಬ್ರೇಟ್ ಮಾಡುದು.
ತಮ್ಮಲ್ಲಿ ವಿನಂತಿ. ಈಗ.
ಮಹತೋಬಾರ ಶ್ರೀ ಕೋಟಿಲಿಂಗೇಶ್ವರ ದೇವಸ್ಥಾನ ಧಾರ್ಮಿಕ ದತ್ತಿ ಇಲಾಖೆಯ ಆಧಿಪತ್ಯಕ್ಕೆ ಒಳಪಟ್ಟಂತ ಪ್ರವರ್ಗ ಎ ದರ್ಜೆಯ ದೇವಸ್ಥಾನ. ಕೋಟಿಲಿಂಗೇಶ್ವರ ದೇವಸ್ಥಾನ ಅಂದ್ರೆ ಸಪ್ತ ಮೋಕ್ಷಪ್ರದ ಕ್ಷೇತ್ರಗಳಲ್ಲಿ ಒಂದು.
ಮ ಇದು ಶೈವ ಶೈವಾರಾಧನೆಗೆ ಅತ್ಯಂತ ಹೆಸರುವಾಸಿ ಆದಂಥ ಇದೊಂದು ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷ ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿವಸ ರಥೋತ್ಸವ ನಡೆಯುತ್ತೆ. ಅಂದರೆ ಈ ವರ್ಷದ ರಥೋತ್ಸವ ಇದೇ ಡಿಸೆಂಬರ್ ತಿಂಗಳ ನಾಲ್ಕನೇ ತಾರೀಕಿನ ದಿವಸ, ಅಂದರೆ ಇವತ್ತು ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಳ್ತಾ ಇದೆ. ಹಾಗೆ ಈ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಸುಮಾರು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ. ಅನೇಕ ಬಾರಿ ಈ ಸುದೀರ್ಘ ಅವಧಿಯಲ್ಲಿ ದೇವಸ್ಥಾನ ಸಾಕಷ್ಟು ಬಾರಿ ಜೀರ್ಣೋದ್ಧಾರಗೊಂಡಿದೆ. ಇತ್ತೀಚಿನ ವರ್ಷಗಳಲ್ಲಿ ಸುಮಾರು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನಕ್ಕೆ ಅತ್ಯಂತ ಅವಶ್ಯವಾದಂಥ ಅನೇಕ ಕಾಮಗಾರಿಗಳನ್ನ ಮಾಡಬೇಕಾದಂಥ ಅಗತ್ಯತೆ ನಮ್ಮ ಪಾಲಿಗೆ ಇದೆ. ಅಂದ್ರೆ ಈಗ ಈ ನೆಲವನ್ನ ನಾವು ಏನು ಒಂದು ಇಲ್ಲಿ ಕಲ್ಲು ಹಾಸುವಂತ ಕೆಲಸ ಮಾಡಿದ್ದೇನೆ, ಇದನ್ನ ಇನ್ನೂ ಮೂರು ದಿಕ್ಕುಗಳಲ್ಲಿ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಹಾಗೆ ಡ್ರೈನೇಜಿನ ವ್ಯವಸ್ಥೆ, ಯಾಕೆಂದ್ರೆ ದೇವಸ್ಥಾನದಲ್ಲಿ ಮಳೆಗಾಲದಲ್ಲಿ ಇಲ್ಲಿ ನೀರು ತುಂಬಿಕೊಳ್ಳುತ್ತೆ. ಈ ನೀರು ಹೊರ ಹರಿದು ಹೋಗ್ಲಿಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಅದೇ ಅಲ್ಲದೆ ಕೋಟಿಲಿಂಗೇಶ್ವರದ ಬ್ರಹ್ಮರಥ ಸುಮಾರು ಐನೂರು ವರ್ಷಗಳ ಹಿಂದಿನದ್ದು, ಅದು ಕೂಡ ಈ ಬಾರಿ ನಾವು ದುರಸ್ತಿ ಮಾಡಿದ್ರು ಕೂಡ ರಥವನ್ನ ಪುನರ್ ನಿರ್ಮಾಣ ಮಾಡಬೇಕಾದಂಥ, ಹೊಸ ರಥವನ್ನ ನಿರ್ಮಾಣ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಹಾಗೆ ಪುಷ್ಪರಥ ಈ ವರ್ಷ ಕೇವಲ ಒಂದು ಇಪ್ಪತ್ತೈದು ದಿವಸಗಳ ಅವಧಿಯಲ್ಲಿ ಅತ್ಯಂತ ಯಶಸ್ವಿಯಾಗಿ ಹೊಸ ರಥವನ್ನ ಇಲ್ಲಿನ ರಥಶಿಲ್ಪಿಗಳಾದಂಥ ರಾಜಗೋಪಾಲ ಆಚಾರ್ಯರವರು ಕ್ಲಪ್ತ ಸಮಯಕ್ಕೆ ಮಾಡಿಕೊಟ್ಟಿದ್ದಾರೆ. ಬಹಳ ಸಂತೋಷದ ಸಂಗತಿ. ಹಾಗೆ ಈ ಕೋಟಿಲಿಂಗೇಶ್ವರ ದೇವಸ್ಥಾನದ ಪೂರ್ವ ದಿಕ್ಕಿನ ಅಂದ್ರೆ ಮುಖ್ಯ ಹೆಬ್ಬಾಗಿಲು ಏನಿದೆ, ಇದು ಕೂಡ ನೂರಿಪ್ಪತ್ತೈದು ವರ್ಷದಷ್ಟು ಹಿಂದಿನದ್ದು. ಅದನ್ನು ಕೂಡ ಜೀರ್ಣೋದ್ಧಾರಗೊಳಿಸಿ ಪುನರ್ ನಿರ್ಮಾಣ ಮಾಡಬೇಕಾದಂತ ಅವಶ್ಯಕತೆ ಇದೆ. ಹಾಗೆ ಉತ್ತರ ದಿಕ್ಕಿನ ನೆರಳು ಮಾಡನ್ನು ಕೂಡ ಮಾಡಬೇಕಾದಂತ ಒಂದು ಅವಶ್ಯಕತೆ ಇದೆ. ಈ ಎಲ್ಲ ಕಾರ್ಯಕ್ರಮಗಳನ್ನ ಮುಂದಿನ ಅವಧಿಯಲ್ಲಿ ಮಾಡುವಂತ ಒಂದು ಕಾರ್ಯಕ್ರಮವನ್ನ ನಾವು ಹಾಕಿಕೊಂಡಿದ್ದೇವೆ. ಇದಕ್ಕೆ ಈ ಕೋಟಿಲಿಂಗೇಶ್ವರನ ಎಲ್ಲ ಸದ್ಭಕ್ತರ ಸಹಾಯ ಸಹಕಾರವನ್ನ ನಾವು ಯಾಚಿಸ್ತಾ ಇದ್ದೇವೆ.
ಎಲ್ರಿಗೂ ಕೋಡಿ ಹಬ್ಬದ ಶುಭಾಶಯಗಳು. ನಾವು ಈ ಕೋಡಿ ಹಬ್ಬದ ತಯಾರಿಯನ್ನು ಸುಮಾರು ಒಂದ್ ತಿಂಗಳ ಹಿಂದೆನೆ ಆ, ಮಾಡ್ತಾ ಇದ್ದೀವಿ. ಇಲ್ಲಿ ಬೇಕಾದ ಎಲ್ಲ ಸುರಕ್ಷತೆಗಳು, ಎಲ್ಲ ಕಡೆಗೆ ಸಿ ಸಿ ಕ್ಯಾಮೆರಾಗಳು ಮತ್ತೆ ಊಟದ ವ್ಯವಸ್ಥೆ, ಒಂದ್ ಆರು ಸಾವಿರ ಜನರಿಗೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹಾಗೆ ಭಕ್ತಾದಿಗಳನ್ನ ತುಂಬಾ ಚೆನ್ನಾಗಿ ಇಲ್ಲಿ welcome ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಒಂದು ಆರು ಏಳು ಸಾವಿರ ಜನ ಭಕ್ತಾದಿಗಳು ಬೆಳಿಗ್ಗೆಯಿಂದನೇ ಬರ್ತಾರೆ. ತುಂಬಾ ಈ ಸಲ ಅಂತೂ ಎಲ್ಲ ವರ್ಷಕ್ಕಿಂತ ತುಂಬಾ ಜಾಸ್ತಿನೇ ಜನ ಇದ್ದಾರೆ. ಆ, ಮತ್ತೆ ರಥೋತ್ಸವ ತುಂಬಾ ಚೆನ್ನಾಗಾಗಿದೆ. ಇವಾಗಷ್ಟೇ ರಥೋತ್ಸವ ಮುಗಿಸಿಕೊಂಡು ನಾವು ಬರ್ತಾ ಇದ್ದೀವಿ.
ಎಲ್ರಿಗೂ ಕೊಡಿ ಹಬ್ಬದ ಶುಭಾಶಯಗಳು. ಹಬ್ಬ ಅಂತ ಹೇಳಿದ್ರೆ ಬಹಳ ಒಂದು ಇಡೀ ಒಂದು ನಮ್ಮ ಜಿಲ್ಲೆಯಲ್ಲೇ ಬಹಳ ವಿಶೇಷವಾದ ಒಂದು ಹಬ್ಬ ಆಗಿದೆ. ಒಂದು ರಥೋತ್ಸವ ಅಂದ್ರೆ ಸಾಧಾರಣ ಹದಿನೈದು ದಿವಸದಿಂದಲೇ ಹಬ್ಬಗಳ ಒಂದು ದಿನ ದಿನ ಬೆಳಿಗ್ಗೆ ರಾತ್ರಿಯ ಒಂದು ಉತ್ಸವಗಳು ನಡೀತಾ ಇರ್ತದೆ. ಅದನ್ನ ಎಲ್ಲರೂ ಎಷ್ಟು ಚೆನ್ನಾಗಿ ಒಂದು ನಮ್ಮ ಊರಿನ ಹಬ್ಬ ಅನ್ನುವ ರೀತಿಯಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಆ ಒಂದು ಹದಿನೈದು ದಿವಸದ ಹಬ್ಬದ ತಯಾರಿ ತುಂಬಾ ಒಂದು ಎರಡು ತಿಂಗಳಿಂದನೇ ನಡೀತಾ ಇರ್ತದೆ. ಈ ಈ ಒಂದು ತಯಾರಿಗೋಸ್ಕರ ಕೆರೆಯ ಸ್ವಚ್ಛತೆ ಇರಬಹುದು ಅಥವಾ ದೇವಸ್ಥಾನದ ದೊಡ್ಡ ಪ್ರಾಂಗಣ ಇದರ ಸ್ವಚ್ಛತೆ ಇರಬಹುದು, ಅದಕ್ಕೆ ಪೂರ್ವ ತಯಾರಿಯಾಗಿ ಅನೇಕ ಸ್ವಯಂ ಸೇವಕರು ಇಲ್ಲಿ ಬಂದು ಇದು ನಮ್ಮ ಮನೆ ನಮ್ಮ ದೇವಸ್ಥಾನ ಅನ್ನುವ ರೀತಿಯಲ್ಲಿ ಬಂದು ಕೆಲಸ ಮಾಡ್ತಾ ಇರ್ತಾರೆ. ಯಾರು ಇಂಥವ್ರಿಗೆ ಹೇಳ್ಬೇಕು ಅಂತಿಲ್ಲ, ಆ ರೀತಿಯಲ್ಲಿ ಇದು ಸಾವಿರಾರು ವರ್ಷಗಳಿಂದಲೇ ನಡೆದುಕೊಂಡು ಬರ್ತಾ ಇದೆ. ಇದು ನಾವು ಒಂದು ಹೆಸರಿಗೆ ಮಾತ್ರ ಇಲ್ಲಿ ವ್ಯವಸ್ಥಾಪನಾ ಸಮಿತಿ ಅಥವಾ ಇನ್ನೇನೋ ಅಂತ ಹೇಳ್ಕೊಂಡು ಇಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಈ ಕೊಡಿ ಹಬ್ಬದ ವಿಶೇಷ ಅಂತ ಹೇಳಿದ್ರೆ ಎಲ್ರಿಗೂ ಸಾಧಾರಣ ಹೊಸದಾಗಿ ಮದ್ವೆ ಆದವರು ಈ ಒಂದು ತಿಂಗಳ, ಇದಕ್ಕೆ ಕೊಡಿ ತಿಂಗಳು ಅಂತಾನೂ ಹೇಳ್ತಾರೆ. ಈ ಕೊಡಿ ತಿಂಗಳಲ್ಲಿ ಬಂದ್ಬಿಟ್ಟು ಈ ನಮ್ಮ ಕಬ್ಬನ್ನ ಇಲ್ಲಿ ಬಂದು ತೆಗೆದುಕೊಂಡು ಹೋಗಿ ನಮ್ಮ ಕೋಟಿ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಮನೆಗೆ ಹೋಗ್ಬೇಕಾದ್ರೆ ಕಬ್ಬಿನ ಕೊಡಿಯನ್ನು ತೆಗೆದುಕೊಂಡು ಹೋಗಿ ಹಬ್ಬವನ್ನು ಆಚರಿಸ್ತಾರೆ. ಇದು ಏನಂದ್ರೆ ಅವರ ಮುಂದಿನ ಜೀವನ ಒಳ್ಳೆಯದಾಗ್ಲಿ, ಭವಿಷ್ಯತ್ತಿನಲ್ಲಿ ತಮ್ಮ ಅವರ ಅಂದ್ರೆ ಮಕ್ಕಳ ಸಂತಾನ ಅಭಿವೃದ್ಧಿ ಆಗ್ಲಿ, ಉಜ್ವಲವಾಗ್ಲಿ ಅನ್ನುವ ಒಂದು ಅಭಿಲಾಷೆಯಿಂದ ಈ ಕೆಲಸ ಎಲ್ಲೇ ಯಾರೇ ಮದ್ವೆ ಆಗಿದ್ರು ಕೂಡ ಈ ಒಂದು ಪದ್ಧತಿ ನಡೆದುಕೊಂಡು ಬರ್ತಾ ಇದೆ.
ವಾಟರ್ ಟ್ಯಾಂಕ್ ಕಾಮಕ್ಕೇನೆ ಅಲ್ಲಿಂದ ಒಂದು ಇನ್ನೂರು ಮೀಟರ್. ತೆಗಿಲ್ಲ ಅನ್ಸುತ್ತಲ್ಲ, ಫೋಟೋ ತೆಗಿಲ್ಲ, ವಿಡಿಯೋ ತೆಗಿ.